ನಮಸ್ತೆ, ನಾನು ಇಂದು ಒಂದು ಹೊಸ ವಿಷಯದ ಜೊತೆಗೆ ನಿಮಗೆ ತಿಳಿಸಬೇಕೆಂದು ಬಂದಿದ್ದೇನೆ. ಇದು ಕಬೋರ್ಡ್ ಅಥವಾ ವಾರ್ಡ್ರೋಬ್ ಅಂತ ಅನ್ಬಹುದು. ಇದು ನಾವು ಆನ್ಲೈನಲ್ಲಿ ತರಿಸಿದ್ದು. ನಾವಿದನ್ನ ನೋಡೋಣ ಬನ್ನಿ ಹೇಗಿದೆ ಅಂತ. ನೋಡಿ, ಈ ರೀತಿ ಇದೆ. ನೀವು ಬೇಕಂದ್ರೆ ಇದನ್ನ ಓಪನ್ ಮಾಡ್ಬೋದು. ಈ ಟೈಪ್ 1 2 3 4 5 6, 6 steps ಬರ್ತವೆ. ಮತ್ತೆ ನೀವು ಇದನ್ನ ಲೈಟ್ ವೇಟ್ ನಲ್ಲಿ ಮಾತ್ರ ಇಡಬೇಕು, ಯಾಕಂದ್ರೆ ಇದು ಒಂದು ಈ ರೀತಿ ಬಟ್ಟೆ ಆಗಿದೆ, ಅದಕ್ಕೋಸ್ಕರ. ಹಾಗೆ ಇದು ನಾವು ಸ್ಯಾಂಪಲಿಗೆ ತರಿಸಿದೀವಿ, ತುಂಬಾನೇ ಚೆನ್ನಾಗಿದೆ. ಇದನ್ನ ನೀವು ಕೂಡ ತಗೋಬಹುದು ಫ್ಲಿಪ್ಕಾರ್ಟ್ ಒಳಗಡೆ. ಇದು ಬರೀ 400 ರೂಪಾಯಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ Subscribe ಮಾಡಿ. ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರುತ್ತೀನಿ. ನಾನು ಇಂತಿ ನಿಮ್ಮ ಪ್ರೀತಿಯ ಆದ್ಯ. ಧನ್ಯವಾದಗಳು.